ಬೀದರ್ನಲ್ಲಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಪ್ರತಿಷ್ಠಾನದ ವತಿಯಿಂದ ಸರ್ದಾರ್ ವಲ್ಲಭಭಾಯ್ ಪಟೇಲರ 150ನೇ ಜಯಂತಿ ಅಂಗವಾಗಿ ರಾಷ್ಟ್ರೀಯ ಏಕತಾ ದಿನವನ್ನು ಆಚರಿಸಲಾಯಿತು. ನಗರದ ಪ್ರಮುಖ ರಸ್ತೆಗಳಲ್ಲಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಭಾವಚಿತ್ರದ ಭವ್ಯ ಮೆರವಣಿಗೆ ನಡೆಯಿತು. ಬಳಿಕ ಡಾ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಗಣ್ಯರು ಸರ್ದಾರ್ ವಲ್ಲಭಭಾಯ್ ಪಟೇಲರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಗಣ್ಯರು, ಶಿಕ್ಷಕರು, ಎನ್ಸಿಸಿ ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ಸ್ ಕ್ಯಾಡೆಟ್ಸ್, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಹತ್ತಿರ ಸರ್ದಾರ್ ವಲ್ಲಭಾಯಿ ಪಟೇಲ್ 150 ಜಯಂತಿಯನ್ನು ವಸಂತಗಳನ್ನು.
ಪ್ರತಿಷ್ಠಾನದ ಅಧ್ಯಕ್ಷ ಶಿವಶರಣಪ್ಪ ವಾಲಿ, ರಾಜಕೀಯ ಸಲುವಾಗಿ ದೇಶವನ್ನು ಮಾರಾಟ ಮಾಡಲಾಗುತ್ತಿದೆ, ಆದ್ದರಿಂದ ನಾಗರಿಕರು ಜಾಗೃತರಾಗಬೇಕಿದೆ ಎಂದು ಹೇಳಿದರು.
ಬೆಲೆ ಕೊಡೋದಿಲ್ಲ, ಅವನಿಗೆ ಸಮಯ ಬೆಲೆ ಕೊಡೋದಿಲ್ಲ. ಅದಕ್ಕಾಗಿ ಆ ಸಮಯದ ಮಾಡ್ಕು ತರುಣರು ಬೇಕಾದಷ್ಟು ಕಲಿಬೇಕಾಗ್ಯದ. ನಮ್ಮಲ್ಲಿ ಮನೆ ಮನೆಗೆ 108 ಮಂದಿ ಮಹಾಪುರುಷರು ಸಿಗ್ತಾರೆ, ಎಲ್ಲರದ ಆದರ್ಶ. ಆದ್ರೆ ಸರ್ದಾರ್ ಪಟೇಲ್ ಅಂತ ಆದರ್ಶ ಇವತ್ತಿನವರಿಗೆ ಯಾರೂ ಅಲ್ಲ.
ಒಂದು ಕಾಣಿಕೆ.
ಸ್ಥಳೀಯರಾದ ಡಾ ಶಿವಲೀಲಾ ಮಠಪತಿ, ಪ್ರತಿಷ್ಠಾನದ ವತಿಯಿಂದ ಹಮ್ಮಿಕೊಳ್ಳಲಾದ ರಾಷ್ಟ್ರೀಯ ಏಕತಾ ದಿವಸ್ ಯುವ ಪೀಳಿಗೆಗೆ ಪ್ರೇರಣೆಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಸ್ಫೂರ್ತಿ, ಪ್ರೇರಣೆ ಹಾಗೂ ಅವರ ಒಂದು ಏಕತಾ ಭಾವನದ ಸ್ವಭಾವ ಇಲ್ಲಿಂದ ಅವರಿಗೆ ಪ್ರೇರಿತ ಆಗಲಿ ಅನ್ನುವಂತ.